ಗರುಡ ಪುರಾಣವು ಹಿಂದೂ ಧರ್ಮದ ಪುರಾಣಗಳಲ್ಲಿ ಒಂದು. ಹದಿನಾರು ಸಾವಿರ ಶ್ಲೋಕಗಳನ್ನು ಹೊಂದಿರುವ ಈ ಪುರಾಣವು ವಿಷ್ಣು ತನ್ನ ವಾಹನವಾದ ಗರುಡನಿಗೆ ನೀಡುವ ಉಪದೇಶದ ರೂಪದಲ್ಲಿದೆ. ಹಾಗಾದರೆ ಸಾವಿಗೂ ಮೊದಲು ಯಾವ ಐದು ಬದಲಾವಣೆಗಳು ಆಗುತ್ತವೆ ಎಂದು ಗರುಡ ಪುರಾಣದಲ್ಲಿ ತಿಳಿಸಿದೆ ನೋಡೋಣ. ಸನಾತನ ಧರ್ಮದಲ್ಲಿ ಅನೇಕ ಪ್ರಮುಖ ಗ್ರಂಥಗಳಿವೆ. ಅವುಗಳಲ್ಲಿ ಗರುಡ ಪುರಾಣವೂ ಒಂದು. ಈ ಗರುಡ ಪುರಾಣದಲ್ಲಿ ಸಾವಿನ ಬಗ್ಗೆ ಹಾಗೂ ಸಾವಿನ ನಂತರದ ಜೀವನದ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಲಾಗಿದೆ. ಈ ಗರುಡ ಪುರಾಣದ ಪ್ರಕಾರ ಸಾವಿಗೂ ಕೆಲ ಗಂಟೆಗಳ ಮುಂಚೆ ವ್ಯಕ್ತಿಯಲ್ಲಿ ಕೆಲ ಬದಲಾವಣೆಗಳು ಆಗುತ್ತವೆ. ಆ ಬದಲಾವಣೆಗಳಾದರೂ ಏನು ಎಂದು ತಿಳಿದುಕೊಳ್ಳೋಣ. ಗರುಡ ಪುರಾಣದ ಪ್ರಪಂಚ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತನಾದ ವಿಷ್ಣುವು ತನ್ನ ಭಕ್ತರಿಗೆ ನೀಡಿದ ಜ್ಞಾನವನ್ನು ಆಧರಿಸಿದೆ. ಈ ಪುರಾಣದಲ್ಲಿ ಸಾವಿನ ನಂತರದ ಪರಿಸ್ಥಿತಿಯನ್ನು ವಿವರಿಸಲಾಗಿದೆ. ಅಲ್ಲದೆ ಗರುಡ ಪುರಾಣದಲ್ಲಿ ಮಾನವನ ವಿಭಿನ್ನ ಕ್ರಿಯೆಗಳಿಗೆ ವಿವಿಧ ಶಿಕ್ಷೆಗಳನ್ನು ನಿಗದಿಪಡಿಸಲಾಗಿದೆ. ಈ ಗ್ರಂಥವನ್ನು ಸಾಮಾನ್ಯವಾಗಿ ಕುಟುಂಬದ ಸದಸ್ಯರ ನಿಧನದ ನಂತರ ಪಠಿಸಲಾಗುತ್ತದೆ. ಇದರಿಂದ ಅವರ ಆತ್ಮವು ಮೋಕ್ಷವನ್ನು ಪಡೆಯುತ್ತದೆ ಎಂಬ ನಂಬಿಕೆಯೂ ಇದೆ. ಗರುಡ ಪುರಾಣ ಒಂದು ನಿಗೂಢ ಪುಸ್ತಕ. ಇದನ್ನು ಪಠಿಸುವ ಮೊದಲು ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಈ ಪುರಾಣವನ್ನು ಸುಖಾಸುಮ್ಮನೆ ಪಠಣೆ ಮಾಡಬಾರದು. ಮತ್ತೊಂದು ಮುಖ್ಯ ವಿಚಾರ ಎಂದರೆ ಗರುಡ ಪುರಾಣವನ್ನು ಮನೆಯಲ್ಲಿ ಇಡಬಾರದು. ಈ ಪುಸ್ತಕದಲ್ಲಿ ಸಾವಿನ ಬಗ್ಗೆ ಅನೇಕ ರಹಸ್ಯಗಳಿವೆ. ಇದರ ಪ್ರಕಾರ ಸಾವಿಗೂ ಮೊದಲು ವ್ಯಕ್ತಿಯ ಜೀವನದಲ್ಲಿ ಯಾವ ಯಾವ ಬದಲಾವಣೆಗಳು ಆಗುತ್ತವೆ ನೋಡೋಣ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿ ತನ್ನ ಜೀವನದ ಅತ್ಯಂತ ಕೊನೆಯ ಹಂತವನ್ನು ತಲುಪಿದಾಗ, ಅಂದರೆ ಸಾಯುವ ಹಂತದಲ್ಲಿದ್ದಾಗ ಯಾವ ವಿಷಯಗಳನ್ನು ತಿಳಿದುಕೊಳ್ಳುತ್ತಾನೆ? ಸಾಯುವ ಸಮಯ ಹತ್ತಿರದಲ್ಲಿದ್ದಾಗ ಮನುಷ್ಯನ ಭಾವನೆಗಳು ಬದಲಾಗುತ್ತವೆ. ಅವರಿಗೆ ಏನೇನೋ ಆಗುತ್ತದೆ ಎನ್ನಲಾಗಿದೆ. ಹಾಗಾದರೆ ಏನು ಆಗುತ್ತದೆ? ಸಾವು ಸಮೀಪದಲ್ಲಿದ್ದಾಗ ಜೀವನದಲ್ಲಿ ಯಾವೆಲ್ಲ ಬದಲಾವಣೆ ಆಗುತ್ತವೆ? ಗರುಡ ಪುರಾಣದ ಪ್ರಕಾರ ಸಾವು ಸನಿಹದಲ್ಲಿದ್ದಾಗ ಪೂರ್ವಜರು ನಮಗೆ ಕಾಣುತ್ತಾರೆ. ಸಾಯುವ ವ್ಯಕ್ತಿಯ ಸುತ್ತಲೂ ಹಿಂದೆ ಇಹಲೋಕ ತ್ಯಜಿಸಿದ ಜನರ ನೆರಳು ಅವರಿಗೆ ಕಾಣುತ್ತದೆ ಎನ್ನಲಾಗಿದೆ. ಒಂದು ರೀತಿಯಲ್ಲಿ ಹಿರಿಯರು ತನ್ನನ್ನು ಕರೆಯುತ್ತಿದ್ದಾರೆ ಎನ್ನುವ ಭಾವನೆ. ಅಲ್ಲದೆ ಕನಸಿನಲ್ಲಿ ಸಹ ಹಿರಿಯರು ಬಂದು ಕರೆಯುವಂತೆ ಅಥವಾ ಬೇಸರ ಮಾಡಿಕೊಂಡಂತೆ ಭಾಸವಾಗುತ್ತದೆ. ಮಾಡಿದ ಕೆಲಸಗಳೆಲ್ಲವೂ ನೆನಪವಾ ಆಗುತ್ತವೆ. ಗರುಡ ಪುರಾಣದ ಪ್ರಕಾರ ಸಾವು ಸನಿಹದಲ್ಲಿದ್ದಾಗ ಹಿಂದೆ ಮಾಡಿದ ಪಾಪಕರ್ಮಗಳೆಲ್ಲವೂ ನೆನಪಾಗುತ್ತವೆ. ಕೆಲ ದಿನಗಳ ಮೊದಲೇ ಇವುಗಳ ಅನುಭವಕ್ಕೂ ಬರುತ್ತವೆ. ಆದರೆ ಸಾವಿಗೂ ಕೆಲ ಗಂಟೆಗಳು ಬಾಕಿ ಇದ್ದಾಗ ಮಾಡಿದ ಕೆಟ್ಟ ಹಾಗೂ ಒಳ್ಳೆಯ ಕಾರ್ಯಗಳೆಲ್ಲ ಕಣ್ಣ ಮುಂದೆ ಹಾದು ಹೋಗುತ್ತದೆ. ಇಲ್ಲಿಯವರೆಗೂ ಯಾರೊಂದಿಗೂ ಹಂಚಿಕೊಳ್ಳದ ಆಸೆಗಳನ್ನು ತನ್ನ ಕುಟುಂಬಕ್ಕೆ ಹೇಳಾಗುವ ಹೇಳಲು ಮನಸ್ಸಾಗುತ್ತದೆ.
ನಿಗೂಢ ಬಾಗಿಲು ಕಾಣುತ್ತವೆ. ಸಾವು ಹತ್ತಿರದಲ್ಲಿದ್ದಾಗ ಬಹಳ ವಿಚಿತ್ರವಾದ ಅನುಭವವಾಗುತ್ತವೆ. ಮುಖ್ಯವಾಗಿ ನಿಗೂಢವಾದ ಬಾಗಿಲು ತೆರೆಯುತ್ತದೆ. ವಿಚಿತ್ರವಾದ ವ್ಯಕ್ತಿ ನಿಂತಿರುವಂತೆ ಏನೇನೋ ಕಾಣುತ್ತದೆ. ಬಾಗಿಲಿನಿಂದ ಜ್ವಾಲೆಗಳು ಹೊರಬರುವುದು, ದೊಡ್ಡ ಬೆಳಕಿನ ಕಿರಣಗಳು ಕಾಣುವುದು, ಹೀಗೆ ವಿಚಿತ್ರವಾದ ಘಟನೆಗಳು ನಡೆಯುತ್ತವೆ. ಇನ್ನು ನೆರಳು ಕಾಣಿಸುವುದಿಲ್ಲ. ಈ ವಿಚಾರ ಅನೇಕ ಜನರಿಗೆ ಗೊತ್ತೇ ಇದೆ. ಸಾವು ಬಹಳ ಹತ್ತಿರವಿದ್ದಾಗ ಯಾವುದೇ ಸಂದರ್ಭದಲ್ಲೂ ನಮ್ಮ ನೆರಳು ನಮಗೇ ಕಾಣಿಸುವುದಿಲ್ಲ. ಅದರಲ್ಲೂ ಮುಖ್ಯವಾಗಿ ನೀರು, ಗಾಜು, ತುಪ್ಪ ಅಥವಾ ಎಣ್ಣೆಯಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡಲು ಸಾಧ್ಯವಿಲ್ಲ. ಹಾಗಾಗಿಯೇ ಹಿರಿಯರು ಹೇಳಿರುವುದು, ಸಾವು ಹತ್ತಿರವಿದ್ದರೆ ನಮ್ಮ ನೆರಳು ಕೂಡ ನಮ್ಮ ಹಿಂದೆ ಬರುವುದಿಲ್ಲ ಎಂದು. ಹೀಗೆ ಗರುಡ ಪುರಾಣದಲ್ಲಿ ಸಾವಿನ ಬಗ್ಗೆ ಉಲ್ಲೇಖಗಳು ಹಲವಾರು ಇವೆ. ಹೀಗಾಗಿ ಗರುಡ ಪುರಾಣದಲ್ಲಿ ಸಾವಿಗೂ ಮುಂಚೆ ನಮ್ಮಲ್ಲಿ ಯಾವ ಯಾವ ಬದಲಾವಣೆಗಳು ಉಂಟಾಗುತ್ತವೆ, ಯಾವ ಯಾವ ವಸ್ತುಗಳು ಕಾಣುತ್ತವೆ ಎನ್ನುವುದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.